ಒಮ್ಮೆಯೂ ಶ್ರೀ ಗುರುವಿನ ಶ್ರೀಚರಣವ ನೆನೆದಡೆ ಭವಬಂಧನ ಬಿಡುವುದು. ಗುರುವೇ ಶರಣು, ಲಿಂಗವೇ ಶರಣು. ಹರಿಬ್ರಹ್ಮಾದಿಗಳಿಗೆ ಗೋಚರವಾದ ಕೂಡಲ ಚನ್ನಸಂಗಯ್ಯನೆಂಬ ಲಿಂಗವ ತೋರಿದ ಬಸವಗುರುವೇ ಶರಣು ಶರಣಾರ್ಥಿ. ತಂದೆಯ ನೆನೆದರ ತಂಗಳ ಬಿಸಿ ಆಯ್ತ, ಗಂಗಾದೇವಿ ನನ್ನ ಹಡದವನ ನೆನೆದರ ಮಾಸಿದ ತಲೆಯು ಮಡಿಯಾಯ್ತ, ಮಾಸಿದ ತಲೆಯು ಮಡಿಯಾಯ್ತ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಇವತ್ತಿನ ಪರಮಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರ ನುಡಿ ನಮನ, ದಿವಂಗತ ಶ್ರೀ ಚಂದ್ರಾಮ್ ಹೊನಕಟ್ಟಿ ಅವರ 23ನೇ ಪುಣ್ಯಾರಾಧನೆಯ ಕಾರ್ಯಕ್ರಮದ ವೇದಿಕೆ ಮೇಲೆ ಮುಂದೆ ಆರತಿ ಮಾಡಿ ನಿರ್ಗಮಿಸಿರುವಂಥ ಪರಮ ಪೂಜ್ಯ ಜ್ಞಾನಯೋಗಾಶ್ರಮದ ಅಧ್ಯಕ್ಷ ಸ್ವಾಮೀಜಿಯವರಾದ ಬಸವಲಿಂಗ ಸ್ವಾಮೀಜಿಯವರಲ್ಲಿ, ಅದೇ ರೀತಿ ಈ ವೇದಿಕೆ ಮೇಲೆ ಸಾನ್ನಿಧ್ಯವನ್ನು ವಹಿಸಿರುವಂಥ ಪರಮ ಪೂಜ್ಯ ಶ್ರೀ ಆತ್ಮಾರಾಮ ಮಹಾಸ್ವಾಮಿಗಳು ಗುರುದೇವಾಶ್ರಮ ಕಕಮರಿ ಅವರಲ್ಲಿಯೂ, ಈ ವೇದಿಕೆ ಮೇಲಿರ್ತಕ್ಕಂಥ ಪೂಜ್ಯರಾದ ಶ್ರೀ ಶಿವಾನಂದ ಶಾಸ್ತ್ರೀಜಿಯವರಲ್ಲಿಯೂ, ಶ್ರೀ ಬಸವರಾಜ ಸರ್ ಅವರಲ್ಲಿಯೂ, ಅದೇ ರೀತಿ ನಮ್ಮ ಸಿದ್ದಣ್ಣ ಉತ್ನಾಳ್ ಸರ್ ಅವರಲ್ಲಿಯೂ, ರಾಜಶೇಖರ್ ಅವರಲ್ಲಿಯೂ, ಹಿರೇಮಠರವರಲ್ಲಿಯೂ, ಅದೇ ರೀತಿ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಆದಂಥ ಜರಿ ಅವರಲ್ಲಿಯೂ, ಈ ಕಾರ್ಯಕ್ರಮಕ್ಕೆ ಒಂದು ರೀತಿ ಮೇಟಿ ಕಟ್ಟಿಗೆಯಂತೆ ಎಲ್ಲ ಕಾರ್ಯಕ್ರಮದ ಉಸ್ತುವಾರಿಯನ್ನು ನೀಡಿದಂಥ ಕಾರಣೀಭೂತರಾದ ಕವಿ ಹೃದಯದ ಅಧಿಕಾರಿ, ಬಿಳಿ ಬಟ್ಟೆಯ ಸನ್ಯಾಸಿಯಂತೆ ಕಂಗೊಳಿಸ್ತಾ ಇರ್ತಕ್ಕಂಥ ಶ್ರೀ ಜ್ಯೋತಿರ್ಲಿಂಗ ಹೊನಕಟ್ಟಿಯವರೇ ಮತ್ತು ಅವರ ಶ್ರೀಮತಿಯವರಾದ ಶಿವರಂಜನಿ ಹೊನಕಟ್ಟಿಯವರೇ ಮತ್ತು ಅವರ ಸಹೋದರಾದ ವಿಶ್ವನಾಥ ಅವರೇ, ಯಶವಂತ್ ಅವರೇ, ವಿಠ್ಠಲ್ ಅವರೇ, ಅವರ ಸಹೋದರಿಯರಾದ ಅನ್ನಪೂರ್ಣ ಮಹಾದೇವಿಯವರೇ, ಅವರ ಇನ್ನೊಬ್ಬ ಅಳಿಯನಾದಂಥ ಕಿರಣ್ ಅವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಅವ್ರ ಮಕ್ಕಳಾದ ಹೆಸರು ಎಷ್ಟು ಚಂದ ಇಟ್ಟಾರ, ಸ್ವರ ತರಂಗ ಗಂಧರ್ವ. ನೋಡ್ರಿ ಎಷ್ಟು ಚಲೋ ಅದಾವ ಹೆಸರಿಂತಾವ್ ಇಡ್ಬೇಕು. ಬಹಳ ಎಲ್ಲ ಮುದ್ದು ಮಕ್ಕಳೇ. ಈ ಹೊನಕಟ್ಟಿ ಪರಿವಾರದ, ಹೊನಕಟ್ಟಿ ಅಲ್ಲ ಇದು, ಜ್ಞಾನದ ಕಟ್ಟಿ ಅಂತ ಇಟ್ಟೋಕಿನಿ ಇವತ್ತು ನನ್ನ ಹೆಸರನ್ನ. ಜ್ಞಾನದ ಕಟ್ಟಿ ಮನೆತನದ ಎಲ್ಲ ಬಂಧುಗಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಬಹುಶಃ ನಾನೇನೋ ಎಲ್ಲೋ ಕುಪ್ಪಳ್ಳಿ ವೆಂಕಟಪ್ಪನವ್ರ ಕವಿಶೈಲದಲ್ಲಿ ಕುಂತೀನಿ ಅಂತ ಹೇಳಿ ನನ್ನ ಭಾಸ ಆಗಾಕತ್ತೈತೆ ನನಗೆ. ಬೆಳಗಿಂದ ಕಾರ್ಯಕ್ರಮ ಮಾತಾಡಕ್ಕೆ ಲಾಸ್ಟ್ ಕೊಟ್ಬಿಟ್ಟಿರ್ತಾರೆ, ಜಲ್ದಿ ಯಾವಾಗ ಎದ್ದು ಹೋಗ್ಯಾನ ಅನ್ಸಿರ್ತೈತಿ. ಇಲ್ಲಿ ಇನ್ನೊಂದು ತಾಸು ಕುಂದರ್ಸಿದ್ರು ಕುಂದಿರ್ತೀನಿ ಅನ್ಸೈತಿ ನನಗೆ. ಯಾಕಂದ್ರೆ ಪರಿಸರ, ನೇಚರ್ is god, ಪ್ರಕೃತಿಯೇ ದೇವರು. ವರ್ಡ್ಸ್ವತ್ ಹೇಳ್ತಾನಲ್ಲ, ಪ್ರಕೃತಿಯೇ ದೇವರು ಅಂತ ಹೇಳ್ತಾರ. ಇವತ್ತ ಹೊನಕಟ್ಟಿಯವರು ಎಷ್ಟು ಚಲೋ ಕಾರ್ಯಕ್ರಮವನ್ನು ಮಾಡ್ಯಾರ ಅಂತ ಕೇಳಿದ್ರೆ, ಇವತ್ತಿನ ಸಮಾಜಕ್ಕೆ ಬಹಳ ಆದರ್ಶಪ್ರಾಯವಾಗಿರ್ತಕ್ಕಂಥ ಕಾರ್ಯಕ್ರಮ, ಬಹಳ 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 ಮಹತ್ವಪೂರ್ಣವಾದಂಥ ಕಾರ್ಯಕ್ರಮ ಇವತ್ತಿಂದ. ಮಕ್ಕಳು ಸುಮ್ಮನೆ ಕುತ್ಕೋರಿ, ಶಾಲೆ ಮಕ್ಕಳು. ಬೋಲೋ ಭಾರತ್ ಮಾತಾ ಕಿ. ಮಾತನಾಡುವವರಿಗೆ ಒಂದು ಹುಡುಗ, ನದಿ ತುಂಬಿ ಹರಿತಾ ಇತ್ತು, ಹರಿತಾ ಇತ್ತು. ಆ ಹುಡುಗ ಅವ್ರ ತಂದೆ ತಾಯಿ ಹೇಳಿದ್ರ ಆ ಹುಡುಗನಿಗೆ, ತಮ್ಮ ದೇಶಾನ್ರ ಸುತ್ತು ಕೋಶಾನ್ರ ಓದು ಅಂತ ಹೇಳ್ತಾರೆ. ದೇಶ ಸುತ್ತಿ ಪುಸ್ತಕ ಬರ್ದಾರಲ್ಲ ಹೊನ್ಕಟ್ಟಿ ಅವರು ಮಸ್ಕತ್ವರೆಗೆ, ಹಂಗ ನಮಗೊಂದಿಷ್ಟು ದೇಶ ಸುತ್ತಾಡ್ಸ್ಕೊಂಡು ಬಾಲ ಅಂತಾರ ಇಳಿ ವಯಸ್ಸಿನಾಗ ಬಯಕೆ. ಯಾರೋ ಮೊನ್ನೆ ಶ್ರೀಶೈಲ್ಕ ಅವ್ರ ಅವನ್ನ ಹೆಗಲ್ ಮ್ಯಾಗ ಕುಂದ್ರಸ್ಕೊಂಡು ಹೋದ್ರು. ಇಂಡಿ ತಾಲೂಕ್ನವರೇ ಇರ್ಬೇಕು ಅವರು. ಇದೇ ಊರು ನೋಡ್ರಿ, ಎಂತೆಂಥ ಲೆಜೆಂಡ್ ಅದಾರ ಇಲ್ಲಿ. ಲೆಜೆಂಡ್ ತಡವಲ್ಗಾದ ಇಂಡಿ ತಾಲೂಕ್, ಇಂಡಿ ಎ ಒಂದು ಹಚ್ಬಿಟ್ರೆ ಇಂಡಿಯಾ ಆಗ್ಬಿಡ್ತೈತಿ. ಹಾ, ಅದನ್ನ ಹೇಳ್ಬೇಕಾಗ್ಯದ. ಬಹುಶಃ ಆ ಹುಡುಗನಿಗೆ ಹೇಳಿದ್ರು, ನಮ್ಮನ್ನ ಇಬ್ಬರನ್ನೂ ಸ್ವಲ್ಪ ದೇಶ ಸುತ್ತಿಸ್ಕೊಂಡು ಬಾ ಅಂತ ಹೇಳಿ. ತಂದೆ ತಾಯಿಗೆ ತಕ್ಕ ಮಗ ಇದ್ದ ಹುಡುಗ. ಆಯ್ತು ಅಂತ ಹೇಳಿ ಎರಡು ಪರಡಿ ಕಟ್ಟಿದ, ಆ ಕಡೆ ಒಂದು ಈ ಕಡೆ ಒಂದು ಕಟ್ಟಿ, ತಂದೆ ತಾಯಿನ ಇಬ್ಬರನ್ನು ಕುಂದ್ರಿಸ್ಕೊಂಡು ಹೆಗಲ ಮ್ಯಾಗ ಇಟ್ಕೊಂಡು ಶ್ರವಣಕುಮಾರನ ಗತೆ ಹೊಂಟ ಹೋದ. ನದಿ ಬಂತು, ತಂದೆ ತಾಯಿಗೆ ಜಳಕ ಮಾಡಿಸ್ಬೇಕಾಗಿತ್ತು. ನೀರಡಿಕೆ ಆಗೈತಮ್ಮ, ಸ್ವಲ್ಪ ನೀರು ಕುಡಿದಿಲ್ಲ ಜಳಕ ಮಾಡೋನು ಅಂತ ಹೇಳಿದ್ರು. ಜಳಕ ಮಾಡಾಕ ನೀರಾಗಿಬ್ರು ತಂದೆ ತಾಯಿ ಕುಂದರ್ಸಿ ಅವ್ರ ಬೆನ್ ತಿಕ್ಕೋದು, ತಲೆಗೆಲ್ಲ ತೊಳೆಯೋದು ಮಾಡಾಕತ್ತಿದ್ದ ಹುಡುಗ. ಅವನ ತಂದೆ ತಾಯಿ ಮೇಲಿಟ್ಟಿರ್ತಕ್ಕಂಥ ಭಕ್ತಿಯನ್ನು ಮೆಚ್ಚಿ ಒಬ್ಬ ಬಂದ. ಯಾರು ಬಂದ್ರು ಅಂತ ಕೇಳಿದ್ರೆ ಮನುಷ್ಯ ಬರಲಿಲ್ಲ, ದೇವ್ರ ಬಂದ. ದೇವ್ರ ಬಂದ, ಏ ಬಾಯಿಲಿ ಸ್ವಲ್ಪ ನಿನ್ನ ಹತ್ರ ಕೆಲಸ ಐತಿ ಅಂತೇಳಿ ನದಿ ದಂಡಿ ಮೇಲೆ ನಿಂತ್ಕೊಂಡು ನದಿ ಆಗಿರ್ತಕ್ಕಂಥ ಹುಡುಗನ ಕರೆದ. ನಾ ಯಾಕೆ ಹೇಳಾಕತ್ತೀನಿ ಈ ಕತಿ ಅಂತ ಕೇಳಿದ್ರೆ, ನಾ ಫಸ್ಟ್ ಬಂದ್ಬಿಟ್ಲೆ ಹಾಡು ಕೇಳಾಕತ್ತಿದ್ದಿಲ್ಲ. ನಾನು ಇಲ್ಲಿ ಎಂಟ್ರಿ ಆದೆ, ಆ ಹಾಡು ನನಗೆ ಇಲ್ಲಿ ಕೇಳಾಕತ್ತೈತಿ. ಯಾರು ಹಾಡಾಕತ್ತಿದ್ರೋ ಗೊತ್ತಿಲ್ಲ ನನಗೆ. ಅದಕ್ಕೆ ಅದನ್ನ ಹಾಡಾಕತ್ತಾರ ಮತ್ತು ಅದ ಕಥೆಯೊಂದಿಗೆ ಪ್ರಾರಂಭ ಮಾಡೋನು ಅಂತ ಹೇಳಿ ನಾನು ವಿಚಾರ ಮಾಡಿದೆ. ಇವತ್ತು ನಮ್ಮ ಕಲಾವಿದರ ಇಷ್ಟು ಮೈಂಡ್ ಬ್ಲೋವಿಂಗ್ ಸಾಂಗ್ಸ್ ಅಂತಾರಲ್ಲ, ಹಂಗೆ ಹಾಡ್ಯಾರ. ಇವತ್ತು ಬಹಳ ಅದ್ಭುತ ಹಾಡುಗಳನ್ನು ಹಾಡ್ಯಾರ. ಯಾರು ಎಲ್ಲಿಂದ ಕರ್ಕೊಂಡು ಬಂದಾರ ಅವ್ರ ಹೆಸರು ನನಗೆ ಗೊತ್ತಿಲ್ಲ. ಪ್ಯಾಡ್, ರಿದಮ್, ಅದು ಏನಿದೆ ಡೌಲಕ್, ತಬಲಾ, ಅದು ಇದು ಇದೆಲ್ಲ ಜಲತರಂಗ. ವಾಹ್, ಏನು ಹೇಳ್ಬೇಕು ನಿಮ್ಮ ಬಗ್ಗೆ. ಜೋರಾಗಿ ಇನ್ನೊಮ್ಮೆ ಚಪ್ಪಾಳೆ ತಟ್ರಿ ಅವ್ರಿಗೆ. ಭಾಳ ಅದ್ಭುತ ಹಾಡ್ಯಾರ. ಸ್ವಂತ ಕಲಾವಿದ್ರು ನೋಡ್ರಿ, ಕವಿ ಹೃದಯ ಅಂತ ಅದಕ್ಕೆ ಅಂದಿದ್ದು ಇರಲಿ. ಆ ನದಿ ದಂಡಿ ಮೇಲೆ ನೀ ಸ್ವಲ್ಪ ಬಾ ಅಂತಂದ. ಅಂದ್ಗುಟ್ಲೆ ಅವ ಅಂದ ಹುಡುಗ, ಅವ ಯಾರು ಅಂತ ಗುರುತಿಸಿದ್ದ. ನಾ ಬರೋದಿಲ್ಲ, ನಾ ಬರೋದಿಲ್ಲ ನಿನ್ನ ಹತ್ರ, ನಮ್ಮ ಅಪ್ಪ ಅವನ ಸೇವಾ ಮುಗಿಮಟ ಬೇಕಾದ್ರೆ ನೀ ಅಲ್ಲಿ ನಿಂತ್ಕೋ ಅಂತಂದವ. ನನಗೆ ಮೊದಲ I give more important to my father and mother. There are a God my, ನನಗೆ ಅವರು ದೇವರು ಅಂತ ಹೇಳಿದ. ಅದಕ್ಕೆ ನಾನು ನಿನಗೆ ಲಕ್ಷ್ಯ ಕೊಡೋದಿಲ್ಲ ನಾನು. ಅದಕ್ಕೆ ನಾನು ನನ್ನ ತಂದೆ ತಾಯಿಯನ್ನು ನಾನು ಸೇವಾ ಮಾಡ್ಬೇಕಾಗೈತಿ, ಅದಕ್ಕೆ ಮಹತ್ವ ಕೊಡ್ತೀನಿ ಹೊರತು ನಿನಗೆ ನಾ ಲಕ್ಷ್ಯ ಕೊಡಂಗಿಲ್ಲ. ನಂದು ತಂದೆ ತಾಯಿ ಸೇವಾ ಮುಗಿಸುವ ಮಟ್ಟ ಬೇಕಾದ್ರೆ ನೀನು ನಿಂತ್ಕೋ ಅಂತಂದ. ಸೇವಾ ಮಾಡಿದವ ಪುಂಡಲಿಕಾದ. ಮ್ಯಾಲ ನಿಂತವ ಯಾರಾದರೂ ಅವಂಗ ಕಾಲು ಸುಡಾಕತೈತಿ ನಿನಗ, ಈ ಇಟ್ಟಂಗಿ ಮೇಲೆ ನಿಂತ್ಕೊ ಅಂತೇಳಿ ಒಂದು ಇಟ್ಟಂಗಿ ಹೋಗಂತ ನೀರನ್ನು ತೆಗೆದು ಅವ ಏನಾದಂದ್ರೆ ಪಾಂಡುರಂಗ ಆದ. ಅದು ಪಂಡರ್ಪುರ ಆಯ್ತಂತ, ಪಂಡರ್ಪುರ ಆಯ್ತಂತ. ಪಂಡರ್ಪುರ ಆಗಾಕ ಮುಖ್ಯ ಕಾರಣ ಏನು? ಏನು? ತಂದೆ ತಾಯಿ ಸೇವಾ, ತಂದೆ ತಾಯಿ ಸೇವಾ. ಇವತ್ತಿದು ಒಂದು ಚೋಟಾ ಪಂಡರ್ಪುರ ಆಗಾಕ ಕಾರಣ ಏನು? ಜ್ಯೋತಿರ್ಲಿಂಗ ಹೊನಕಟ್ಟಿಯವರು ಅವ್ರ ಸಹೋದರರೆಲ್ಲ ಕೂಡ್ಕೊಂಡು ಮಾಡುವಂಥ ತಂದೆ ತಾಯಿ ಸೇವಾ ಇವತ್ತು ಅವ್ರು ಮಾಡಕತ್ತಾರ. ನಾ ಭಾಳ ಮಂದಿ ನೋಡ್ತಾ ಇರ್ತೀನಿ. ಕೆಲವೊಂದು ಒಮ್ಮೆ ಭಾಳ ನೋವಿನ ಸಂಗತಿ ಹೇಳ್ತೀನಿ ನಿಮಗೆ. ಗದಗ ಹೋಗಿದ್ದೆ ನಾನು. ಗದಗ ಹೋಗಿ ಜಿಟಿ ಜಿಟಿ ಮಳೆ ಹತ್ತಿತ್ತು, ಬರಾಕತ್ತಿದ್ದೆ. ನಾವೆಲ್ಲ ತೋಂಟದಾರಿ ಮಠದಾಗ ಓದಿದ್ದು, ಗದಗಿನ ತೋಂಟದಾರಿ ಮಠದಾಗ. ಬರ ಮುಂದೆ ಅಲ್ಲಿ ಸ್ಟೇಷನ್ ರಸ್ತೆಯೊಳಗೆ ಒಂದು ಬೇವಿನ ಗಿಡ, ಬೇವಿನ ಗಿಡದ ಕೆಳಗಡೆ ಕಸದ ಗುಂಪಿ, ಒಂದ್ ಕಡೆ ಹಂದಿ ಅದಾವು, ಗಟರ್ ಇದೆ. ಆ ಗಟರ ತುಂಬಕ್ಕೆ ಹರಕ್ ಒಂದು ಇದನ್ನ ಕೌದಿ ಹೊಚ್ಕೊಂಡು ಒಬ್ಬ ಅಜ್ಜಿ ಕುಂತಿದ್ಲು. ಹಂದಿ ಎಲ್ಲೇ ಅದಾವು, ನೊಣ ಮುಕ್ರೆ ಅವು, ಆಕಿ ಕುಂತಾಳ. ನಾನು ಬರಾಕತ್ತೆ, ಆ ದೃಶ್ಯ ನೋಡಿದೆ, ನಾ ಹೋದೆ ಆಕಿ ಹತ್ರ. ಏನಿರ್ಬೇಕಿದು ಹಿಂಗ್ಯಾಕೆ ಕುಂತಾಳ ಆಕಿ, ಅಲ್ಲೇ ಕಸದ ತೊಟ್ಟಿ ಇದೆ, ಅಲ್ಲಿ ಕುಂತಿದ್ಲಕಿ. ಯಾರ ಅಜ್ಜಿ ನೀ ಯಾಕೆ ಇಲ್ಲಿ ಕುಂತಿ ಅಂತ ಕೇಳಿದೆ. ಎಲ್ಲರೂ ನನ್ನ ನೋಡಕತ್ತಾರ, ನಾ ಆಕಿನ ನೋಡಕತ್ತೇನೆ. ರಸ್ತೆ ಅದು ಮೇನ್ ರಸ್ತೆ, ಅಡ್ಡಾಡೋ ರಸ್ತೆನ. ಯಾಕೆ ಅಜ್ಜಿ ನೀ ಇಲ್ಲಿ ಕುಂತಿ, ಯಾರು ನೀನು ಅಂತ ಕೇಳಿದೆ ನಾನು. ಆಕಿ ನನಗೆ ಎಷ್ಟು ಶಾಕ್ ಆಗಂಗೆ ಹೇಳಿದ್ಲು ಒಂದು ಮಾತು ಅಂತ ಕೇಳಿದ್ರೆ, ಇವತ್ತಿದನ್ನ ಯಾಕೆ ನೆನೆಸ್ಕೊಂತೀನಿ ಈ ಸಂದರ್ಭದಾಗ ಅಂತ ಕೇಳಿದ್ರೆ, ಆಕಿ ಹೇಳಿದ್ಲು, ಯಪ್ಪ ನಾ ಸಿಂದಗಿ ತಾಲೂಕ್ನಾಗ ಅಂದ್ಬಿಟ್ಲು. ನನಗೆ ಇನ್ನೊಂದು ಸ್ವಲ್ಪ ಮುಗಿದೋಯ್ತು ಕತೆ ನಂದು ಅಂತ ಅನಿಸ್ತೆ ನನಗೆ. ಸಿಂದಗಿ ತಾಲೂಕ್ನಾಕಿ ನೀ ಯಾಕೆ ಇಲ್ಲಿ ಬಂದಿದ್ದಿ ಗದಗ, ಇಲ್ಲಿ ಯಾಕೆ ಕುಂತಿ ಇಂಥ ಹೊಲಸೇರಿಯಾದಾಗ ಏನಾಗೈತಿ ನಿನಗೆ ಅಂಥದ್ದೊಂದು ಅಳಾಕತ್ಬಿಟ್ಲಕಿ. ಭಾಳ ಹರಕ್ ಸೀರೆ ಉಟ್ಟಾಳ, ಯಾವಾಗ ಜಳಕ ಮಾಡಾಳೋ ಏನೋ ತಲಿ, ಆಕಿ ಮುಖ ನೋಡಿದ್ರೆ ಒಂಥರ ಆಯ್ತು. ಯಾಕೆ ಏನು ಅಳಾಕತ್ತ? ಇಲ್ಲ ಅಳಬೇಡ, ನೀನು ಕಣ್ಣೀರು ಒರೆಸಿದೆ ನಾನು ಕರ್ಚಿಪ್ ತೊಗೊಂಡು, ನೀನು ಅಳಬೇಡ, ಹೇಳಿ ಏನು ಪ್ರಾಬ್ಲಮ್ ಆಗೈತಿ, ಇಲ್ಲ ಕುಂತಿ ಮೊದ್ಲು ಹೇಳಿ ನೀನು ಅಂಥೇಳಿ ಒಂದು ಆಟೋ ತರಿವಿ, ಆಟೋದಾಗ ಕರ್ಕೊಂಡು ಆಕಿನ ಇದಕ್ಕೆ ಕರ್ಕೊಂಡೋಗಿ ತೋಂಟದಾರಿ ಮಠಕ್ಕೆ ಕರ್ಕೊಂಡೋದೆ. ನಾನು ಆಲ್ಮೇಲ್ಗೆ ಬರಾಕತ್ತಿದ್ದೆ ಅಲ್ಲಿಂದ ಆ ದೃಶ್ಯ ನೋಡಿದಾಗ. ನೀನು ಹತ್ತು ಆಟೋದಾಗ ಹೋಗೋಣ ಅಂತ ಹೇಳಿ ನಾನು ತೋಂಟದಾರಿ ಮಠಕ್ಕೆ ಕರ್ಕೊಂಡು ಹೋದೆ. ಈಗ ಸಮಾಧಾನ ಐತ್ರಿ, ನೀರು ಕೊಟ್ಟೆ, ಒಂದು ಕಪ್ ಚಹಾ ಮಾಡಿಸಿ ಕುಡಿಯಾಕ ಕೊಟ್ಟೆ, ಉಪ್ಪಿಟ್ಟು ತಿನ್ನಿಸಿದೆ. ಈಗ ಹೇಳಿ ನೀನು ಅಂತಂದೆ ನಾನು. ಏನು ಇಲ್ಲಿ ನೀನು ಎಲ್ಲಿ ಸಿಂದಗಿ ತಾಲೂಕು 300 350 ಕಿಲೋಮೀಟರ್ ದೂರ, ಇಲ್ಲಿ ಬಂದು ಬೀಳಕ್ಕೆ ಕಾರಣ ಏನು ನೀನು ಹೇಳು ಅಂತಂದೆ ನಾನು. ಆಕಿ ಹೇಳಿಲ್ಲ ನನಗೆ, ಯಪ್ಪ ನನ್ನ ಗಂಡ ಸಾಯಿ ಮಠನೂ ಎಲ್ಲ ಆಸ್ತಿ ನನ್ನ ಹೆಸರಲ್ಲೇ ಇತ್ತು. ನನ್ನ ಗಂಡ ನಾನು ಕೂಡಿ ಕಷ್ಟಪಟ್ಟು ಹೊಲ ಹಿಡಿದ್ವಿ, ದುಡ್ದು ಹೊಲ ಹಿಡಿದು ಎರಡು ಹೆಣ್ಮಕ್ಳು ಲಗ್ನ ಮಾಡಿಕೊಟ್ವಿ. ಒಬ್ಬಕ್ಕೆ ಮಗ ಇದ್ದ, ಇಬ್ಬರು ನಡು ಒಂದು ಹೆಣ್ಣು, ಎರಡು ಹೆಣ್ಣು ಒಂದು ಗಂಡು. ನನ್ನ ಮಗ ಆಫೀಸರ್ ಆಗ್ಲಿ ಅಂತ ಭಾಳ ಚೆನ್ನಾಗಿ ಓದಿಸಿದೆ. ಈಗ ಅವ್ರು ಹಾಡಿದ್ರಲ್ಲ, ಭಾಳ ನೋವಾಯ್ತದು ನನಗೆ, ಭಾಳ ಭಾಳ ನೊಂದ್ಕೊಂಬಿಟ್ಟೆ ನಾ ಹಾಡನ್ನು. ನನಗೆ ಅದೇ ದೃಶ್ಯ ನೆನ್ಪು ಬಂತು. ಇವತ್ತೆ ಎರಡೂ ಘಟನೆಗಳು ಹಂಗೆ ನಡೆದವು. ಬಂದ ಕೂಡಲೇ ಒಂದು ಅದ ಕೇಳಿದೆ, ಇಲ್ಲಿ ಹಾಡು ಹೊತ್ನ್ಯಾಗ ಲಾಸ್ಟ್ ಹಾಡೋದನ್ನ ಕೇಳಿದೆ, ಭಾಳ ಫೀಲಿಂಗ್ ಆಗ್ಬಿಟ್ಟಿತ್ತು ನನಗೆ. ಯಾಕೆ ಇದನ್ನ ಹೇಳಕತ್ತೀನಿ ಅಂದ್ರೆ, ಆಕೆ ಹೇಳಿದ್ಲು, ನನ್ನ ಮಗಗೆ ಚೆನ್ನಾಗಿ ಓದಿಸಿದ್ವಪ್ಪ, BAMS doctor ಮಾಡಿದ್ವಿ, ಮುಂದೆ ಅವನ ಅದ್ರಾಗ MD ಮಾಡಿಸಿ ಇವತ್ತು ದೊಡ್ಡ ಆಫೀಸರ್ ಆಗ್ಯಾನವ, ದೊಡ್ಡ ಆಫೀಸರ್ ಆಗ್ಯಾನವ ಇಲ್ಲಿ ಗದಿನಾಗ. ಇವತ್ತು ಏನು ಮಾಡ್ಯಾನ ಅಂತ ಕೇಳಿದ್ರೆ, ನನ್ನ ಆಸ್ತಿ ಬಂಗಾರ ಒಡವಿ ಮನಿ ಎಲ್ಲಾನು ಅವನಿಗೆ ಬರೆದು ಕೊಟ್ಬಿಟ್ಟಿನಿ. ಕೊಟ್ಟಿದ್ದಕ್ಕೆ ಇವತ್ತು ಆ ಉಪಕಾರಕ್ಕೆ ಏನು ಮಾಡ್ಯಾನ ಅಂತ ಕೇಳಿದ್ರೆ, ನನಗೆ ಅಲ್ಲಿ ಇರಬಾರ್ದು ಇಲ್ಲಿ ಇರಬಾರ್ದು ಅಂತ ಹೇಳಿ ಹೆಂಡತಿ ಮಾತು ಕೇಳಿ ನನ್ನ ಹೊರಗೆ ಹಾಕ್ಯಾನ, ನನ್ನ ಗಟ್ರ ದಂಡಿನ ನನ್ನ ಮನೆ ಆಗೈತಿ ಅಂತ ಹೇಳಿದ್ದಕ್ಕೆ.
ಚಪ್ಪಾಳೆ ಹೊಡಿಬೇಡ್ರಿ, ಚಪ್ಪಾಳೆ ಹೊಡಿಬಾರ್ದು. ಕೇಳ್ರಿ ಮುಂದೆ, ಇನ್ನೂ ಮುಂದೈತಿ ಕತಿ. ದೊಡ್ಡ ಆಫೀಸರ್ ಅವ, AC ರೂಮ್ನಾಗ ಅದಾನ, ಇರೋದು AC ರೂಮ್ನಾಗ. ಹಡತ್ತಾಯಿನೆಲ್ಲಿಟ್ಟಾನ? ಗಟ್ರ ದಂಡೆ ಮ್ಯಾಗ. ಭಾಳ ನೋವಾಯ್ತು, ಕರ್ಕೊಂಡು ಹೋಗ್ಬಿಡ್ಬೇಕಂತ ಮಾಡಿದ್ದೆ ನಾನು. ನಮ್ಮ ಅಜ್ಜಾರಿಗೆ ಭೇಟಿ ಮಾಡಿಸಿದೆ ಹಿಂದೆಗಡೆ, ಗದಗ ತೋಂಟದಾರಿ ಜಗದ್ಗುರುಗಳಿಗೆ ಭೇಟಿ ಮಾಡಿಸಿದೆ. ಕಣ್ಣಾಗ ನೀರು ತಂದ್ರೆ ಅಜ್ಜ ಅವ್ರು. ನಿಜವಾಗ್ಲೂ ಹೇಳ್ಕೊ, ಅವ್ನು ಮನಸ್ಸು ಮಾಡಿದ್ರೆ ಅವ್ನು ಅವತ್ತೇ ಡಿಸ್ಮಿಸ್ ಮಾಡ್ಬೋದಿತ್ತು. ನಿಜವಾಗ್ಲೂ ಭಾಳ ಭಾಳ ನೋವಿನ ಸಂಗತಿ ಹೇಳ್ತೀನಿ. ಇವತ್ತು ಮುತ್ತು ಕೊಡಕ್ಕೆ ಬಂದಾಗ ತುತ್ತು ಕೊಟ್ಟಕಿನ ಮರಿತಾರಲ್ಲ, ಮ್ಯಾಳಿಗೆ ಹತ್ತಿ ನೆಚ್ಚಣಿಕೆ ಓದಿತಾರಲ್ಲ, ಅಂಥ ಆಫೀಸರ್ ಮಧ್ಯದಲ್ಲಿ ಒಬ್ಬ ಮರಳುಗಾಡನ ವಯಾಸಿಸ್ನಂತೆ ಅದಾರಲ್ಲ ಜ್ಯೋತಿರ್ಲಿಂಗ ಹೊನ್ಕಟ್ಟಿ ಅವರು. ನಾನು ಇವತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಅವ್ರಿಗೆ. ಈಗ ಚಪ್ಪಾಳೆ ಹೊಡ್ರಿ, ಯಾವಾಗಲೂ ಹೊಡಿದಲ್ಲ ಚಪ್ಪಾಳೆ, ಈಗ ಹೊಡಿಬೇಕು. ಏನು ಅಂಥವ್ರು ಅದಾರಲ್ಲ, ಹೋದ ಗದಿಗೆಗೆ ಎಷ್ಟು ಮಾಡಾಕತ್ತಾರ, ಇದ್ದಾಗ ಎಷ್ಟು ಮಾಡಿರ್ಬೇಕಂತ ಕ್ಯಾಲ್ಕುಲೇಷನ್ ಹಾಕಾಕತ್ತೀನಿ ನಾನು ಕುತ್ಕೊಂಡು. ಇದು ಬರ್ಬೇಕ್ರಿ ನಮ್ಮ ಭಾರತೀಯ ಸಂಸ್ಕೃತಿ ಅಂದ್ರೆ ಏನು ಅಂತ ಕೇಳಿದ್ರೆ, ಇದ್ದಾಗ ತಂದೆ ತಾಯಿನ ಜೋಪಾನ ಮಾಡೋದು, ಜೋಪಾನ ಮಾಡೋದು, ಅಲ್ಲಿ ಸ್ವರ್ಗವನ್ನು ನಿರ್ಮಾಣ ಮಾಡೋದು. ಮೊಹಮ್ಮದ್ ಪೈಗಂಬರ್ ಕೇಳಿದ್ರು, ಎಲ್ಲಿ ಸ್ವರ್ಗ ಇದೆ ಅಂತ ಕೇಳಿದ್ರೆ, ನಮ್ಮ ಅವನ ತಾಯಿ ಪಾದದಾಗ ಸ್ವರ್ಗ ಇದೆ ಅಂತ ಮೊಹಮ್ಮದ್ ಪೈಗಂಬರ್ ಇಡೀ ಇದು ಕುರಾನ್ದಾಗ ಹೇಳ್ತಾರ ಅಂತ ಕೇಳಿದ್ರು ಒಬ್ಬ ಮೊಹಮ್ಮದ್ ಪೈಗಂಬರ್. ಯಾಕೆ ಹೇಳ್ತೀನಿ ಅಂತ ಕೇಳಿದ್ರೆ, ಸ್ವರ್ಗ ದೊಡ್ಡದಲ್ಲ, ಸ್ವರ್ಗ ತೋರಿಸಿದಂತ ತಂದೆ ತಾಯಿ ಅದಾರಲ್ಲ, ಅವರು ಬಹಳ ದೊಡ್ಡವರು. ಅವ್ರನ್ನ ಯಾವ ಮಕ್ಕಳು ಜೋಪಾನ ಮಾಡ್ತಾರಲ್ಲ, ಆ ಮನೆಯೊಳಗೆ ಸ್ವರ್ಗ ಇರ್ತದ, ಸ್ವರ್ಗ ಇರ್ತದ. ಅದಕ್ಕೆ ತಂದೆ ತಾಯಿ ಜೋಪಾನ ಮಾಡ್ಬೇಕು. ಇವತ್ತು ಹೊನಕಟ್ಟಿ ಅವರು ನನ್ನ ಪತ್ರಿಕೆ ಕಳಿಸಿದ್ದಿಲ್ಲ, ಇವತ್ತು ಬೆಳಗ್ಗೆ ಹಾಕಿಸ್ಕೊಂಡೆ ನಿನ್ನ ಪತ್ರಿಕೆ ನೋಡಿದೆ ನಾನು. ಎಷ್ಟು ಚಲೋ, ಒಂದು ರೀತಿ ಭಾಳ ಖುಷಿ ಅನಿಸ್ತು ನನ್ಗೆ. ನಿನ್ನೆ 2-3 ದಿವಸ ಜ್ವರ ಬಂದವು, ನಾನು ಮಲ್ಕೊಂಡು ಬಿಟ್ಟಿದ್ದೆ, ತುಂಬ ಹಚ್ಕೊಂಡು ಗುಳಿಗೆ ತಗೊಂಡು ಮಕ್ಕೊಂಡೇನಿ. ಇವತ್ತು ನಮ್ಮ ಸಮೀರ್ ಹಾದಿಮನಿಯವರು ಮತ್ತು ನಮ್ಮ ಸುನೀಲ್ ನಾರಾಯಣ್ಕರ್ ಅವರು, ನಾ ಇದನ್ನ ನೋಡಿದಾಗ ಅಂದೆ, ಜ್ವರ ಅಂದ್ರೆ ಬರಲಿ, ದಾರ್ಯಾಗ ಏನ್ರಿ ಯಾಕಾಗಲಿ ಹೋಗೇ ಬಿಡು ನಾ ಕಾರ್ಯಕ್ರಮಕ್ಕೆ ಅಂತೇಳಿ ಬಿಟ್ಟುಕೊಟ್ಟು ಬಂದು ಇಲ್ಲಿ ನಮ್ಮವ್ವ, ನಮ್ಮ ಅವ್ವ ಯಾರು ಶಿವರಂಜಿನಿ ಹೆಸರು ಎಷ್ಟು ಚಂದ ನೋಡ್ರಿ, ರಾಗದ ಹೆಸರು ಶಿವರಂಜಿನಿ ಅದ. ಒಂದು ಹಿಂದೂಸ್ತಾನಿ ಸಂಗೀತ ರಾಗ ಶಿವರಂಜಿನಿ ರಾಗ ಅಂತ ಇದೆ. ಗೊತ್ತಿದೆ ನಿಮಗೆಲ್ಲ ನೋಡ್ರಿ. ಗಂಧರ್ವ ಅಂತ, ಸ್ವರ ಅಂತ, ತರಂಗ ಅಂತ. ನಾನು ಸಿದ್ಲಿಂಗ್ ಪಟ್ಟಣ ಶೆಟ್ಟಿ ಅವ್ರ ಮನೆಗೆ ಹೋಗಿದ್ದೆ ಧಾರವಾಡ ಕಲ್ಯಾಣ ನಗರದಾಗ. ಸಿದ್ದಣ್ಣ ಅವ್ರು, ನಿಮ್ಮ ಮಕ್ಕಳ ಹೆಸರು ಏನಂತ ಕೇಳಿದೆ. ಅವ್ರು ಹೇಳಿದ್ರು, ನನ್ನ ಮಗಳ ಹೆಸರು ಹೂವು, ಮಗನ ಹೆಸರು ಸಮುದ್ರ. ವಾಹ್, ಏನ್ ಬೇಕ್ರಿ? ಎಷ್ಟು ಚಲೋ ಚಲೋ ಹೆಸರಿಟ್ಟಿರ್ತಾರೆ. ಇತ್ತಿತ್ತಲಾಗಿ ಇವೆಲ್ಲ ಟ್ರೆಂಡ್ ಬರಾಕತ್ತೈತೆ ಅಲ್ಲಿ. ಇದು ಒಂದು ಜನಪದದ ಬೇರು, ವೈಚಾರಿಕತೆಯ ಹೂವು ಈ ಸಮಾಜದಾಗ ಅರಳಾಕತ್ತೈತಲ್ಲ, ಅದು ಬಹಳ ದೊಡ್ಡದಾಗಿರ್ತಕ್ಕಂಥದ್ದು, ಬಹಳ ದೊಡ್ಡದಾಗಿರ್ತಕ್ಕಂಥದ್ದು. ಒಬ್ಬ ತಾಯಿ ಮಕ್ಕೊಂಡಿಲ್ಲ ಅಂತ ಒಂದು ಹರಕ್ ಗುಡಿಸಲ್ದಾಗ ಒಬ್ಬ ತಾಯಿ ಮನಸ್ಸು ಹೆಂಗಿರ್ತೈತೆ ಅನ್ನೋದಕ್ಕೆ ಹೇಳ್ತೇನೆ. ಒಬ್ಬ ತಾಯಿ ಮಕ್ಕೊಂಡಿದ್ಲು. ತಾಯಿ ಮಕ್ಕೊಂಡಾಗ ಈಕಿಗೆ ಅದು ಗುಡಿಸಲ ಇದಕ್ಕೆ ತೆಂಗಿನ ಗರಿ ಬಿದ್ವಲ್ಲ ಅಂತ ತೆಂಗಿನ ಗರಿ ಹಾಕಿದ್ರು ಅದಕ್ಕೆ. ಆ ತೆಂಗಿನ ಗರಿ ಒಳಗಿಂದ ಬೆಳದಿಂಗಳ ಬೆಳಕು ಬಿದ್ದಿತ್ತು. ರಾತ್ರಿ 12:30 1 ಆಗಿತ್ತು. ಎಚ್ಚರಾತಕಿಗೆ. ಎಷ್ಟು ಮಕ್ಳು ಹಡ್ದಿದ್ಲು ಅಂತ ಕೇಳಿದ್ರೆ 11 ಮಕ್ಳು ಹಡ್ದಿದ್ಲು ಅಂತಕಿ. 11 ಮಕ್ಳು ಹಡ್ದಿದ್ಲು, ಉಟ್ಕೊಳಕಿರ್ಲಿಲ್ಲ. ತನ್ನ ಮೈ ಮ್ಯಾಗಿನ ಸೀರೆನ ಉದ್ದಕ ಹಾಸಿ ಉದ್ದಕ ಹಾಸಿದ್ಲು. ಮರ್ಯಾದೆ ಮುಚ್ಚಷ್ಟು ಸೀರೆನ ತಾ ಉಟ್ಕೊಂಡಿದ್ಲು. ಲಾಸ್ಟಿಗೆ ಇನ್ನೊಂದಿಷ್ಟು ಉಳ್ದಿತ್ತು ನೋಡ್ರಿ ಸೀರೆ, ಸೆರಗ್ ಮಾತ್ರ ಉಳ್ದಿತ್ತು. ಸಣ್ಣದು ದೊಡ್ಡದು ಸಣ್ಣದು ಎಲ್ಲ ಸಾಲ ಹಿಡ್ದು ಆಕಿ ಪಕ್ಕದ ಮಕ್ಕೊಂಡಿದ್ರು. ಮಕ್ಕೊಂಡಾಗ ರಾತ್ರಿ ಎದ್ದು ನೋಡಿದ್ಲು, ಅಷ್ಟು ನಿದ್ದೆ ಹೊಡ್ಯಾಕತ್ತಿದ್ಲು. ತಾಯಿ ಅವನ್ ನೋಡಿ ನೋಡಿ ಅಂತಾಳ, ಲಾಸ್ಟ್ ನೋಡ್ತಾಳ, ಇನ್ನೊಂದು ಸ್ವಲ್ಪ ಅಲ್ಲಿ ಏನಿರ್ತೈತಿ ಅಂತ ಕೇಳಿದ್ರೆ ಜಗ ಇರ್ತತಿ, ಸೆರಗ್ ಇರ್ತತಿ. ಆಕಿ ಆ ಕೈ ಮುಗಿದ ಮ್ಯಾಲ ಮ್ಯಾಲ ಕೈ ಮುಕ್ಕೊಂಡು ಕುಂತ್ಲಂತ. ಯಾಕ ಅಂತ ಕೇಳಿ ವಿಚಾರ ಮಾಡ್ದಾಗ ಆಕಿ ಅನ್ನಕತ್ತಿಲ್ಲಂತ, ಅಲ್ಲೋ ಯಪ್ಪ, ನನಗೆ ಬಡತನ ಕೊಟ್ಟಿದಿ, ಓಕೆ, ಬಡತನ ಕೊಟ್ಟರೆ ರಟ್ಟಿನ ಕೊಟ್ಟಿನಿ, ಮಕ್ಕಳಿಗೆ ಹೆಂಗಾರ ಮಾಡಿ ಹೊಟ್ಟೆ ತುಂಬಿಸ್ತೀನಿ, ಅದಕ್ಕೇನು ನನಗೆ ಕಷ್ಟ ಇಲ್ಲ. ಆದ್ರೆ ಇನ್ನೊಂದಿಷ್ಟು ಸೆರಗ ಏನೈತಿಲ್ಲ, ಜಗ ಬಿಟ್ಟಿ ಅಲ್ಲ, ಆ ಸೆರಗನ ಮಕ್ಕಳಕ್ಕೆ ಒಬ್ಬನ ಮಗನ ಕೊಟ್ಟಿದ್ರೆ ಚಲೋ ಇತ್ತಲ್ಲೋ ಯಪ್ಪ ಅಂತ ಬೇಡಾಕತ್ತಿದ್ಲಂತ. ಇದು ತಾಯಿ ಹೃದಯ, ತಾಯಿ ಹೃದಯ. A mother is greater than 100 teachers. ಒಬ್ಬ ತಾಯಿ 1000 ಶಿಕ್ಷಕರಿಗೆ ಸಮ ಇರ್ತಾಳಂತ ತಾಯಿ. ಇವತ್ತೆಲ್ಲ ತಾಯಿ ಬಗ್ಗೆ ಹಾಡಿದ್ರೆ ಅದಕ್ಕೆ ಹೃದಯ ತುಂಬಿ ಹಾಡ. ನಾನು ನಿಮ್ಗೆಲ್ಲ ಇದನ್ನ ಮಾತಾಡ್ಲಕತ್ತೀನಿ. ಬಹಳ ಅದ್ಭುತ. ಏನು ಬಸವಣ್ಣನನ್ನು ಕೊಟ್ಟವಳು ತಾಯಿ, ಶಿವಾಜಿಯನ್ನು ಕೊಟ್ಟವಳು ತಾಯಿ, ಭಗತ್ ಸಿಂಗನನ್ನು ಕೊಟ್ಟವಳು ತಾಯಿ. ಒಬ್ಬ ಭಗತ್ ಈ ದೇಶಕ್ಕೆ ಪ್ರಾಣಾರ್ಪಣೆಯನ್ನು ಮಾಡ್ತಾ ಇರ್ತಾನ. ಕೊನೆಗೆ ಅವ್ರವ್ವ ಬರ್ತಾಳೆ. ಅವರವ್ವ ಯಾರು? ಪದ್ಮಾವತಿ ಬರ್ತಾಳೆ. ಪದ್ಮಾವತಿ ಭಗತ್ತನ್ ಕೇಳ್ತಾರೆ, ಅರೇ ಭಗತ್, ನೀ ಒಂದು ನಿಮಿಷದಾಗ ಪ್ರಾಣವನ್ನು ಬಿಡ್ತೀಯ, ನಿನ್ನ ಅಸ್ತಿತ್ವ ಎಲ್ಲ ಹೋಗ್ಬಿಡ್ತದ ಅಂತಾನ ಆಫೀಸರ್. ಏ, ನನ್ನ ಅಸ್ತಿತ್ವ ಹೋಗೋದಿಲ್ಲ, ಈ ಭಗತ್ ಸಾಯ್ತಾನ, ಈ ಇಂಡಿಯಾದಾಗ ಮನಿ ಮನಿಯೊಳಗೆ ನೂರ್ ನೂರು ಮಂದಿ ಭಗತ್ ಹುಡ್ತಾರೋ, ನೀ ಎಲ್ಲದಿಯೋ ಅಂತಾನ ಭಗತ್. ಭಗತ್ ಅಂತಾನ, ಎಲ್ಲದಿ ನೀನು? Where are you? ಎಲ್ಲದಿ ನೀನು? ಭಗತ್ ಮನೆ ಮನೆಯೊಳಗೆ ಭಗತ್ ಹುಡ್ತಾರೆ ಅಂತ ಹೇಳಿ ಹೇಳ್ತಾನೆ. ಹೇಳಿ ಕೊನೆ ಆಸೆ ಏನ್ ನಿಂದು ಅಂತ ಕೇಳಿದಾಗ, ನಮ್ಮ ಅವನ ಮುಖ ನೋಡ್ತೀನಿ ಅಂತಾನ. ಜನ್ಮ ಕೊಟ್ಟ ತಾಯಿ ಮುಖ ನೋಡ್ಬೇಕಾಗಿರ್ತದೆ, ನಮ್ಮ ಅವನು ಕರೆಸ್ರಿ ಅಂತಾನೆ. ಅವ್ರವ್ವ ಬರ್ತಾಳ. ಎರಡೂ ಅದೇನಿರ್ತದಲ್ಲ ಕೋಲ ಮೇಲೆ ಹ್ಯಾಂಗಿಂಗ್ ಹ್ಯಾಂಗಿಂಗ್, ಅವನಿಗೆ ಕರಿ ಬಟ್ಟೆ ಹಾಕಿರ್ತಾರೆ, ಹ್ಯಾಂಗಿಂಗ್ ಹಾಕಿರ್ತಾರೆ. ಇನ್ನೇನು ಒಂದು ಒಂದು ನಿಮಿಷ.
ಹೋಗೋದಿರ್ತತಿ. ಅವ್ರವ್ವ ಬರ್ತಾಳ, ಪದ್ಮಾವತಿ ಬರ್ತಾಳ, ಅಳಾಕತ್ತಾಳಕಿ. ಅಳ ಮುಂದೆ ಆ ಕರಿ ಬಟ್ಟಿ ತೆಗೆದು ಹ್ಯಾಂಗಿಂಗ್ ತೆಗೆದು ಭಗತ್ ಮಾತಾಡ್ತಾನ, ಭಗತ್ ಮಾತಾಡ್ತಾನ, ಅವ್ವ are you weeping? ನೀನು ಅಳದೆ? ನೀ ಈಗ ಅತ್ತಿ ಅಂತ ಕೇಳಿದ್ರೆ ಇತಿಹಾಸದಾಗ ಒಂದು ಹೆಸರು ಉಳಿತದೆ ಅವ್ವ. ಏನ್ ಹೆಸರು ಉಳಿತದೆ ಅಂತ ಕೇಳಿದ್ರೆ ಭಗತ್ ಸಿಂಗ್ ಸಾಯಿ ಮುಂದೆ ಅದರ ಸಾವಿನ ಸಲಾಗಿ ಕಾರಣವಾಗಿ ಅವ್ರ ಅವ್ವ ಅಳಾಕತ್ತಿದ್ಲು ಅಂತ ಇತಿಹಾಸ ಉಳಿತದೆ. ಅಳಿಬಾರ್ದು ಅಳಬಾರ್ದು ಅಂತ ಹೇಳ್ತಾನೆ ಭಗತ್. ನೀನು ಅಳಬಾರ್ದವ್ವ, ನೀ ಯಾರ ತಾಯಿ? ಭಗತ್ ಸಿಂಗನ ತಾಯಿ ನೀನು, ನೀನು ಭಗತ್ತನ ತಾಯಿ. ಅದಕ್ಕೆ ಅಳಬಾರ್ದು ಅಳಬಾರ್ದು ಅಂತ ಹೇಳಿದಾಗ ಅವ್ರ ಅವ್ವ ಹೇಳ್ತಾಳೆ, ಎಂತ ಉತ್ತರ ಕೊಡ್ತಾಳ ಅವ್ರವ್ವ. ಅದಕ್ಕಂತಂತ ಮಕ್ಕಳು ಹುಟ್ಟಿದ್ರು. ನೆಪೋಲಿಯನ್ ಬೋನೋಪಾರ್ಟ್ ಅವ್ರ ಅವನ ಹೊಟ್ಟೆಯಾಗ ಹುಟ್ಟಿ ಮುಂದೆ ಆಕಿಗೆ ಬಯಕೆ ಕಾಡ್ತಾ ಇತ್ತಂತೆ. ಹೊರೆಯಿಂದ ಖಡ್ಗವನ್ನು ತೆಗೆದು ಆ ಹೊಳೆಯುವ ಖಡ್ಗದಲ್ಲಿ ನನ್ನ ಮುಖ ನೋಡ್ಕೊಳ್ಳೋಣ ನಂಗೆ ಹಾಕಿತ್ತಂತ. ಅದಕ್ಕೆ ಜಗತ್ತನ್ನು ಗೆದ್ದಂತ ಯಾರು ಹುಟ್ಟಿದ್ರು? ನೆಪೋಲಿಯನ್ ಬೋನೋಪಾರ್ಟ್ ಹುಟ್ಟಿದ. ಬಯಕೆ ಹಂಗಕಿ ಅಳೋ ಮುಂದೆ ಅಕ್ಕಿ ಹೇಳ್ತಾಳ ಉತ್ತರ. ಎಂತ ಉತ್ತರ ಹೇಳ್ತಾಳ ಅಂತ ಕೇಳಿದ್ರೆ, ಭಗತ್ ನಾನು ನಿನ್ನನ್ನ ಕೊಲ್ಲತಾರ ಅಂತ ಹೇಳಿ ಅಳಾಕತ್ತಿಲ್ಲ, ನೀವು ಹೊಕ್ಕಿ ಅಂತ ಹೇಳಿ ನಾನು ಅಳಾಕತ್ತಿಲ್ಲ. ಯಾಕೆ ನಾ ಅಳಾಕತ್ತೀನಿ ಅಂತ ಕೇಳಿದ್ರೆ, ಆ ದೇವರನ್ನ ಶಪಿಸಿ ಹೊಟ್ಟೆಯನ್ನ ಹಿಂಗ ಹೊಸ್ಕೊಂಡು ಅಳಾಕತ್ತೀನಿ ಭಗತ್ ನಾನು. ಯಾಕಂತ ಕೇಳಿದ್ರೆ ನಿನ್ನಂತ ಒಬ್ಬ ಮಗನನ್ನ ಮಾತ್ರ ಈ ಭಗತ್ ನನ್ನ ಕೊಟ್ಟ ದೇವರು ಇನ್ನೊಂದಿತ್ತ 10 ಮಕ್ಕಳನ್ನ ಕೊಟ್ಟಿದ್ರಿ ದೇಶಕ್ಕ ಸೇವೆ ಮಾಡಕ್ ಕಳಿಸ್ತಿದ್ನಲ್ಲ ಅಂತ ಹೇಳಿ ಅಳಾಕತ್ತೀನೋ ಭಗತ್, ನೀನು ಸಾಯಿದ್ರ ಸಲುವಾಗಿ ನಾನು ಅಳಾಕತ್ತಿಲ್ಲ ಅಂತ ಹೇಳಿ ಯಾರು ಹೇಳಿದ್ರು ಅಂತ ಕೇಳಿದ್ರೆ ವಿದ್ಯಾವತಿ ಹೇಳಿದ್ಲಂತ. ಯಾಕೆ ಇದನ್ನು ಹೇಳ್ತೀನಿ ಅಂತ ಕೇಳಿದ್ರೆ, ಒಬ್ಬ ಸ್ವಾಮಿ ವಿವೇಕಾನಂದನ ಕೊಟ್ಟದ್ದು ಕೂಡ ಯಾರು? ಯಾರು? ವಿಶ್ವನಾಥ ಮತ್ತು ಯಾರು? ಭುವನೇಶ್ವರಿ ದೇವಿ. ಬಸವಣ್ಣನನ್ನು ಕೊಟ್ಟಂತವಳು ಯಾರು? ನಾಗಮ್ಮ. ಯಾಕೆ ಹೇಳ್ತೀನಿ ಅಂತ ಕೇಳಿದ್ರೆ, ಆಕಳ ನೋಡಿ ಕರು ತಗೋ, ಏನು ಆಕಳ, ಆಕಳದಂಕರ ನೂಲ್ನಂಗ್ ಬಟ್ಟಿ. ಇವತ್ ನಾನು ಈ ಬಿಲ್ಡಿಂಗ್ ನಿಲ್ಬೇಕಾದ್ರೆ ಇದ್ರ ಕೆಳಗಡೆ ಕಾಣ್ಲಾರ್ದಂತ ಕಲ್ಲದವು ಬೌಂಡ್ರಿ ಒಳಗಡೆ. ಅವು ಯಾವ ಕಲ್ಲು ಅಂತ ಕೇಳಿದ್ರೆ ಕಾಣದ ಕಲ್ಲುಗಳು, ಅವು ಹೊತ್ಕೊಂಡು ಈ ಬಿಲ್ಡಿಂಗ್ ನಿಂತದಲ್ಲ. ಹಂಗ ಇವತ್ತು ನಮ್ಮ ಮಧ್ಯದಲ್ಲಿಲ್ಲ, ಗದ್ಗಿ ಮಧ್ಯದಲ್ಲಿ ಕುಂತಾರ ಯಾರು? ಚಂದ್ರಾಮ್ ಸೀತಾತಾಯಿ ಅವ್ರವ್ವ. ನೋಡ್ರಿ ಎಂಥವ್ರದಾರ, ಎಂಥ ಮಕ್ಕಳನ್ನ ಹಡ್ದಾರ, ಎಷ್ಟು ಚಲೋ. ಎಷ್ಟು ಮಕ್ಕಳನ್ನ ಹಡೆಯೋದು ಭಾಳ ಮುಖ್ಯ ಅಲ್ಲ, ಎಂಥ ಮಕ್ಕಳು ಸಂಸ್ಕಾರ ಕೊಡೋದು ಭಾಳ ಮುಖ್ಯ. ಸಂಸ್ಕಾರ ಕೊಡೋದು ಭಾಳ ಮುಖ್ಯ. ಮಕ್ಕಳನ್ನ ಭಾಳ ಹಡೆಯೋದು ಮುಖ್ಯ ಅಲ್ಲ, ಸಂಸ್ಕಾರ ಕೊಡೋದು ಭಾಳ ಮುಖ್ಯ. ಇವತ್ತು ಜ್ಯೋತಿರ್ಲಿಂಗ ಹೊನಕಟ್ಟಿ ಅವ್ರನ್ನ ನೋಡಿದಾಗ ನನಗೆ ಎಲ್ಲ ಮಾತುಗಳು ನೆನಪಕ್ಕವು. ಎಷ್ಟು ಅದ್ಭುತ ವ್ಯಕ್ತಿತ್ವ ಅವರಲ್ಲಿ, ಎಂಥ ಕವಿ ಹೃದಯ. ಆ ಬೀಸೋ ಕಲ್ಲಿನ ಪದ ಹಾಡ್ತಾರ, ಕಂತಿ ಪದ ಹಾಡ್ತಾರ, ಜೋಗುಳ ಪದ ಹಾಡ್ತಾರ, ಎಣ್ಣೆ ಪದ ಹಾಡ್ತಾರ. ಯಾವಾಗರ ಕಲ್ತ್ರಿ, ಯಾವಾಗ ಸಿಪಿ ಆದ್ರಿ ಅಂತ ನನಗೆ ವಂಡರ್ಫುಲ್ ಆಗಾಕತೈತಿ ನನಗೆ ನಿಜವಾಗ್ಲೂ ಇವೆಲ್ಲ. ಹಾ, ಅವ್ರವ್ವ ಬಹುಶಃ ರೊಟ್ಟಿ ಮಾಡ್ಕೊಂತ ಕಲ್ಸಿರ್ಬೇಕು. ಮುಂದೆ ಕುತ್ಕೋ ಕುತ್ಕೋತಮ್ಮ, ನಾ ಹಾಡ್ತೀನಿ ನೀ ಕೇಳ. ಕುರಿ ಕಾಯ್ಕೊಂತ ನೀ ಕುರಿ ಮೇಯ್ಸ್ಕೊಂತ ಕಲಿಸಿರ್ಬೇಕು, ಗಳೆ ಹೊಡ್ಕೊಂತ ಮಲ್ತಿರ್ಬೇಕು, ಅಕ್ಕಡಿ ಹಾಕೊಂತ ಕಲಿಸಿರ್ಬೇಕು ಅನಿಸ್ತತಿ. ಎಷ್ಟು ಬೀಸು ಪದ ಹಾಡ್ತಾರ ಅವರು, ಎಷ್ಟೊಂದು ಲೈಬ್ರರಿ ಇದೆ ಅಲ್ಲ ಒಳಗ, ನಾಲೆಜ್ ಆಫ್ ಫೋಕ್ಲೋರ್, ಆ ಜನಪದದ ಏನಿದೆ ಅಲ್ಲ ಅದು ನಾಲೆಜ್, ಜ್ಞಾನ ಇದೆ ಅಲ್ಲ, ಅದು ಬಹಳ ಮುಖ್ಯ, ಅದು ಬಹಳ ಮುಖ್ಯ. ನಿಮ್ಮ ಮನೆಯೊಳಗೆ ಎಲ್ಲರೂ ಹಾಡ್ತಾರೆ ಕಾಣಿಸ್ತೈತಿ ಹಿಂಗೆ ನೋಡ್ರಿ, ಪರಿಸರನ ಅದು ಇದೆ. ನಿದ್ದಿಗಣ್ಣ ಕೈ ಒಗದ್ ಬಿಟ್ರೆ ತಂಬೂರಿ ಮ್ಯಾಗ ಬಿದ್ರೆ ಅದು ಸರಿಗಮಪ್ಪ ಅಂತದಂತೆ. ಹಂಗೆ ಇವ್ರ ಮನ್ಯಾಗೆಲ್ಲ ತಂಬೂರಿ ಹೆಂಗದ ಅಂತ ಕೇಳಿ ಜನಪದ ತಂಬೂರಿಗಳದ, ಫೋಕ್ಲೋರ್ ತಂಬೂರಿ, ತಾನ್ಪುರ <laughs> ನೋಡ್ರಿ, ಬಹಳ ಅದ್ಭುತವಾದಂತ ಪರಿಸರ. ಈ ಪರಿಸರವನ್ನು ನಿರ್ಮಾಣ ಮಾಡ್ಯಾರಲ್ಲ ಬೆನಕನಹಳ್ಳಿ ನೋಡ್ರಿ, ಬೆನಕನಹಳ್ಳಿ, ಬೆನಕ ಅಂದ್ರೆ ಗಣಪತಿ, ಗಣಪತಿ ಹಳ್ಳಿ ಅಂತ. ಎಷ್ಟು ಅದ್ಭುತವಾದಂತ ವಿಚಾರ. ಇದನ್ನ ಎಷ್ಟು ಹೇಳಿದ್ರು ಭಾಳ ನಿಜವಾಗ್ಲೂ ಕಡಿಮೆ. ಇಲ್ಲೆಲ್ಲ ಬಂದು ನೋಡಿದಾಗ ಭಾಳ ಖುಷಿ ಆಯ್ತು ನಿಜವಾಗ್ಲೂ. ಇಲ್ಲಿ ಅವರ ಗೋಶಾಲೆ. ಅವ್ ಇನ್ನೊಂದು ವಿಶೇಷ ಅಂತ ಕೇಳಿದ್ರೆ ಅವ್ರ ಅಡಿಗೆ ಮನೆಯೊಳಗೆ ಗಡಿಗ್ಯಾಗ ಅಡಿಗೆ ಮಾಡ್ತಾರ್ರಿ. ಈ ಗಡಿಗೆ ಅಂದ್ರೆ ಕರಗದವು ಅಸಹ್ಯ. ನಾನು ಸುಧಾ ಗಡಿಗ್ಯಾಗ ಅಡಿಗೆ ಮಾಡ್ಕೊಂಡು ಊಟ ಮಾಡ್ತೀನಿ. ಭಾಳ ಮನೆ ಭಕ್ತರ ಮನ್ಯಾಗ ತರ್ಸಂಗಿಲ್ಲ ನಾನು ಒಟ್ಟ. ನನಗೆ ಬೇಕಾದಂಥ ಅಡಿಗೆಯನ್ನು ನಾನೇ ಮಾಡ್ಕೊಂತೀನಿ, ಗಡಿಗೆ ಒಳಗೆ ಮಾಡ್ಕೊಂಡು ಊಟ ಮಾಡ್ತೀನಿ. ಅದು ಭಾಳ ವಿಶೇಷ ಅಂತ ಕೇಳಿದ್ರೆ ಇವತ್ತು ಅದು ಒಂದು ಭಾಳ ಪ್ರೀತಿಯಿಂದ ನಾನು ಬರಕ್ ಕಾರಣ ಏನಂತ ಕೇಳಿದ್ರೆ, ಇವ್ರದ್ದೆಲ್ಲ ಯೂಟ್ಯೂಬ್ನ ಫಸ್ಟ್ ನೋಡಿದೆ. ಗಡಿಗೆ ಅವೆಲ್ಲ ಗಡಿಗೆ ಇಟ್ಟಿದ್ರು, ರಾಜಸ್ಥಾನದ ಗಡಿ, ಗುಜರಾತದ ಗಡಿ ಎಲ್ಲ ಇಟ್ಟಿದ್ದು ಇವರೆಲ್ಲ ನೋಡಿದೆ. ನಿಜವಾಗ್ಲೂ ಭಾಳ ಖುಷಿ ಆಯ್ತು. ಇಂಥ ಮಣ್ಣಿನ ಸಂಸ್ಕೃತಿಯನ್ನು ಗೌರವಿಸುವಂಥ ಆದ್ಯತೆ ಇಲ್ಲ. ಮಣ್ಣಿನ ಸಂಸ್ಕೃತಿ ನಮ್ಮ ಸಂಸ್ಕೃತಿ, ನೀವತ್ತು ಅದನ್ನೆಲ್ಲ ನೆಲದ ಸಂಸ್ಕೃತಿಯನ್ನು ಗೌರವಿಸುವಂಥ ಮನೆತನ. ಮಣ್ಣನ ಬಣ್ಣವನ್ನು ತಾವು ತಗೊಂಡು ತಮ್ಮ ಬಣ್ಣವನ್ನು ನೆಲಕ್ಕೆ ಕೊಟ್ಟಂತ ಸಂಸ್ಕೃತಿ ಯಾರ ಮನ್ಯಾಗೈತಿ ಅಂತ ಕೇಳಿದ್ರೆ ನಮ್ಮ ಹೊನಕಟ್ಟಿ ಅವ್ರ ಮನೆಯೊಳಗೈತಿ. ಬಹುಶಃ ಆಗಲೇ ನಮ್ಮ ಶಿವಾನಂದ ಶಾಸ್ತ್ರಿಗಳೊಂದು ಮಾತು ಭಾಳ ಸುಂದರವಾದಂಥ ಮಾತು, ಇನ್ನೊಬ್ರು ಪ್ರಸ್ತಾವನೆಯೊಳಗೊಂದು ಮಾತು ಏನನ್ನ ಹೇಳಿದ್ರು. ಕೆಳ ದಲಿತ ಕುಟುಂಬದಲ್ಲಿ, ನಮ್ಮ ಸಿದ್ದಣ್ಣ ಉತ್ನಾಳ್ ಅವರು ದಲಿತ ಕುಟುಂಬದಲ್ಲಿ ಹುಟ್ಟಿ ಇಷ್ಟು ಮ್ಯಾಲೆ ಬಂದಾರ. ಯಾವ ಅಂಬೇಡ್ಕರ್ಗ ಬಂಗಾರ ಚಮಚೆ ಬಾಯಾಗಿಟ್ಟು ನೀ ಸಂವಿಧಾನ ಶಿಲ್ಪಿ ಅಂತ ಯಾರು ಹೇಳಿಲ್ಲ. ಹುಲಿ ಸಿಂಹ ಕೇವ್ನಿಂದ ಗವಿಯಿಂದ ಹೊರಗೆ ಬರ್ಬೇಕಾದ್ರೆ ಅದಕ್ಕೆ ಮೃಗರಾಜ ಅಂತ ಯಾರು ಕಟ್ಟಿಲ್ಲ. ಪಟ್ಟವನ್ನ ಕಟ್ಕೋಬೇಕ್ರಿ, ಹಂಗ ಬದುಕ್ಬೇಕು, ಅದಕ್ಕೆ ಬದುಕ ಅಂತಾರೆ. ಇಲ್ಲಾಂದ್ರೆ ಸಾಯ್ಬೇಕು, ವಾಜ್ಯ ಆಗಿರ್ಬಾರ್ದು ಭೂಮಿ ಮೇಲೆ. ಇವತ್ತು ಬಹುಶಃ ಸಿಂಹ ಅನ್ನುವಂಥ ಪಟ್ಟ ಯಾರಿಗೈತೆ ಅಂತ ಕೇಳಿದ್ರೆ, ಇಂಥ ಬಿದ್ದುದು ತಪ್ಪಲ್ಲ, ಬಿದ್ದಲ್ಲಿಯೇ ಬಿದ್ದಿರುವುದು ತಪ್ಪಯ್ಯ. ಗಾದ್ಲಿಯೊಳಗೆ ಕುತ್ಕೊಂಡು ಓದಿದಂಥವ್ರು ಈ ದೇಶದ ಹಣೆ ಬರ ಬರೆದ್ರು ಅಂತ ಕೇಳಿದ್ರೆ, ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದ, ಕ್ಯಾಂಬ್ರಿಡ್ಜ್ ವಿಶ್ವವಿದ್ಯಾಲಯದ ಎಲ್ಲ ಪುಸ್ತಕಗಳನ್ನು ಓದಿ ದೇಶಕ್ಕೆ ಬಂದು ಹಣೆ ಬರ ಬರೆದ್ರಲ್ಲ, ಯಾರು ಫೈಲ್ ಎತ್ತೊಗಿತಿದ್ರಲ್ಲ ಅವ್ರು ಫೈಲ್ ಕೊಡಂಗ್ ಮಾಡಿದ್ರಲ್ಲ, ಅವ್ರು ಅಂಬೇಡ್ಕರ್ ರೀ, ಅವ್ರು ಅಂಬೇಡ್ಕರ್. ಹಂಗಾಗ್ಬೇಕು, ಹಂಗಾಗ್ಬೇಕು. ವಿದ್ಯಾ ದುಡ್ಡು ದೊಡ್ಡಪ್ಪ, ವಿದ್ಯಾ ಅವರಪ್ಪ ಅಂದಾರ ನೋಡ್ರಿ. ವಿದ್ಯಾ, ನೀನು ವಿದ್ಯಾ ಕಲೀಲಿಲ್ಲ, ನೀ ದಲಿತಾಗಿ ಅಂದ್ರೆ ಅಲ್ಲಿ ಕುತ್ಕೋ ಹೊರಗಂತಾರೆ. ವಿದ್ಯಾ ಕಲ್ತಿದ್ದಂದ್ರೆ ಬಾ ನಮ್ಮ ಅಡಿಗೆ ಮನೆ ಕುರ್ಚಿ ಹಾಕ್ತಿವಿ ಕುಂದರು, ದೇವ್ರ ಕೊಲೆ ಕುಂದರು ಅಂತಾರೆ. ಇವತ್ತು ವಿದ್ಯಾ ವಿದ್ಯಾ, ಅಧಿಕಾರ ಅಧಿಕಾರ. ಅದಕ್ಕೆ ಸರಸ್ವತಿ ಒಲಮೆ ಆಗ್ಬೇಕು ಅಂತ ಕಾರ್ಯವನ್ನ ಅವಾಗ ಸಿದ್ದೇಶ್ವರ ಸ್ವಾಮಿಗಳು ಗೌರವಿಸ್ತಾರ, ಆಲ್ಮೇಲೆ ಸ್ವಾಮಿಗಳು ಗೌರವಿಸ್ತಾರ. ನಿಮ್ಮ ಹತ್ರ ಏನಿಲ್ಲ ಅಂದ್ರೆ ಯಾರು ಗೌರವಿಸೋದಿಲ್ಲ. ಅದನ್ನ ನೆನ್ಪಿಟ್ಕೋಬೇಕು ನಾವು. ಇದು ನೆನ್ಪಿಟ್ಕೋಬೇಕು. ಇದು ಸತ್ಯ ಹೇಳಕತ್ತೀನಿ ನಾನು, ಮುಚ್ಚಿ ಹೇಳಕತ್ತಿಲ್ಲ. ಸಿದ್ದೇಶ್ವರ ಸ್ವಾಮಿಗಳು ಬರ್ತಾರ ಅವಾಗ ಇಲ್ಲೇ. ಎದಕ್ ಬಂದಾರ? ಹೂವು ಅಳ್ಳೈತಿ, ದುಂಬಿ ಬಂದದ. ಹೂವು ಅಳ್ಳಿಲ್ಲ ಅಂದ್ರೆ ಹೌದಲ್ಲ, ಸತ್ಯ ಹೇಳಕತ್ತೀನಿ ನಾನು. ಹೂ ಅಳ್ಳಿಲ್ಲ ಅಂದ್ರೆ ಯಾರು ಬರುದಿಲ್ಲ ಸ್ವಾಮಿ. ಅದಕ್ಕೆ ಮಂತ್ರಕ್ಕೆ ಮಾವಿನಕಾಯಿ ಉದ್ರಂಗಿಲ್ಲ. ಯಾವನೋ ಒಬ್ಬ ಬಿಜಾಪುರದಿಂದ ಗದಗ ಹೊಂಟಿದ್ನಂತೆ, ಅವ ತಬಲಾ ಬಾರಿಸ್ತಿದ್ನಂತೆ. ಇವರಲ್ಲ ಮತ್ತೆ ನಿಮ್ದು ಹೇಳಕತ್ತಿಲ್ಲ. ತಬಲಾ ಬಾರಿಸ್ತಿದ್ನಂತೆ. ತಬಲಾ ಬಾರಿಸ್ಕೊಂಡು ಕಂಡಕ್ಟರ್ ಟಿಕೆಟ್ ಕೇಳಿದಂತೆ. ಏನ್ ಕೇಳಿದ? ತಾತ ಈ ತಕಡಕ ದಿಂತ ಗದಗಿನ ಟಿಕೆಟ ಪಕಟ ತಾತಂತ. ಏನು? ಹ? ಅವ ಬೋಲ್ಸ್ನ ಕೇಳಿದ, ತಾತ ಈ ತಕಡಕದಿಂತ ಗದಗಿನ ಟಿಕೆಟ ಪಕಟತ ಅಂತಂದ. ಅವನು ತಬಲ ಕಲ್ತಿದ್ದ. ಅವ ಅಂದ, ತಾತ ಈ ತಕಡಕದಿಂತ ಗದಗಿನ ಟಿಕೆಟ ಪುಕಟ ಕೊಡಕ ತಲಿ ಕೆಟ್ಟದ, ಹಾ ತಲಿ ಕೆಟ್ಟದ ಅನ್ನಂತವ. ಹಂಗೆ ಈ ಜಗತ್ನ್ಯಾಗ ರೆಸ್ಪೆಕ್ಟ್ ಸಿಗಬೇಕು ಅಂತ ಕೇಳಿದ್ರೆ ಸುಮ್ಮನೆ ಸುಮ್ಮನೆ ಅಲ್ತಮ್ಮ. ಮಾವಿನಕಾಯಿ ತಿಗಿಡ್ದಾಗ ಹರ್ಕೋಬೇಕ್ರಿ, ನಾನು ತಿನ್ನಂಗಾಗಿತ್ತು ಹರ್ಕೋಬೇಕು. ಅದನ್ನ ತಾನೇ ಬಂದ ಮುಡಿಯೋದಾಗ ಬೀಳಂಗಿಲ್ಲ, ಎಂದೂ ಬೀಳೋದಿಲ್ಲ. Do or die. ಕೈ ಕೆಸರಾದ್ರೆ ಬಾಯಿ ಮೊಸರು. ಅದಕ್ಕೆ ನಾ ಹೇಳಕ್ ಇಷ್ಟಪಡ್ತೀನಿ, ಇವತ್ತು ನಿಮ್ಮಿಂದ ಈ ಮನಿ ಎದ್ದತಿ. ಇನ್ನು ಹೆಂಗೆ ಹೇಳ್ಬೇಕಂತ ಕೇಳಿದ್ರೆ, ನೀವು CPI ಆಗಿರಿ, ಮನೆಯೊಳಗೆ DC ಒಬ್ರು ಬರಬೇಕು ಅಂತ ಹೇಳಿ ನಾನು ಇವತ್ತು ನಿಮಗೆ ಹೇಳಕ್ ಇಷ್ಟಪಡ್ತೀನಿ. ಹೊನ್ಕಟ್ಟೆಯವರೇ, ನೀವು ಹಿಂಗೆ ಈ ಮನೆಯನ್ನ ಮುಂದುವರಸ್ರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿದ್ಯಾ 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 ವಿದ್ಯಾ, ಬುಕ್ಸ್ ರೂಲ್ಸ್ the world. ಪುಸ್ತಕ ಜಗತ್ತನ್ನು ಆಳ್ತದೆ. ಅದಕ್ಕೆ ನೀವು ಪುಸ್ತಕ ಕೊಡ್ರಿ, ಫೋನ್ ಕೊಡ್ಬೇಡ್ರಿ ಮಕ್ಕಳ ಕೈಯಾಗ. ಫೋನ್ ಕೊಟ್ಟವ ತಲಿ ಬಾಗಿಸ್ತಾನ, ಪುಸ್ತಕ ಹಿಡ್ದ ನಾಲ್ಕು ಮಂದಿ ತಲಿ ಎತ್ತಿ ಮಾತಾಡ್ತಾನ ನೋಡ್ರಿ. ಯಾವ್ದು ಕೊಡ್ತೀರಿ ನಿಮಗೆ ಬಿಟ್ಟಿದ್ದು. ಅದಕ್ಕೆ ಎಲ್ಲ ಮಕ್ಕಳಿಗೆ ನಾನು ಹೇಳೋದು, ಇಲ್ಲೆಲ್ಲ ಮಕ್ಕಳು ಕುಂದರ್ಸ್ಯಾರ, ಭಾಳ ಖುಷಿ ಆಗ್ತದೆ. ದೇವ್ರುಗಳು ಕೂತಾವ ನನ್ನ ಮುಂದೆ. ಈ ದೇವ್ರು ನೋಡಿದ್ರೆ ಭಾಳ ಖುಷಿ ಆಗ್ತದೆ. ಮಕ್ಕಳೇ, ನಿಮ್ಮ ಅಪ್ಪಗೆ ನೀವು ಹೋಗಿ ಏನು ಕೇಳಬಾರ್ದು? ಫೋನ್ ಕೇಳ್ಬೇಕಾ? ಕೇಳಬಾರ್ದು, ಫೋನ್ ಕೇಳಬಾರ್ದು. ಏನ್ ಕೇಳ್ಬೇಕು? ಪಪ್ಪ ನನಗೆ ಚಲೋ ಪುಸ್ತಕ ಕೊಡಿಸು, ಈಗ ಎಕ್ಸಾಮ್ ಮುಗೀತಿ, ಈಗ ಸುಟ್ಟಿ ಬಂತು, ಚಲೋ ನಾಲ್ಕು ಕತಿ ಪುಸ್ತಕ ತಂದು ಕೊಡು, ನಾ ಓದಿ ಹೊಳ್ಳು ಹೇಳ್ತೀನಿ ಅನ್ನುವಂಥ ಭಾವ ನಿಮ್ಮೊಳಗೆ ಬರಬೇಕು. ಅಂತ ವಾತಾವರಣ ನಮ್ಮ ಹೊನಕಟ್ಟಿ ಅವ್ರು ನಿರ್ಮಾಣ ಮಾಡ್ಯಾರ. ನನಗೆ ಬಹುಶಃ ಅವ್ರ ಸಿಸ್ಟರ್ ಹಚ್ಚಿದ್ರು, ನಾನು ಅವ್ರು ಯಾರಂತ ಗೊತ್ತಿಲ್ಲ, ಅವರು ಎರಡು ಸಲ ಫೋನ್ ಹಚ್ಚಿದ್ರು ನನಗೆ. ನಮ್ಮ ಅಂಗಡಿ ಅಕ್ಕಮ್ಮವರು ಹಚ್ಚಿದ್ರು, ಇವತ್ತು ನೀವು ಹೋಗೇತೀರಿ ಕಾರ್ಯಕ್ರಮಕ್ಕಂತ ಹೇಳಿ. ಬಹುಶಃ ನಾನು ಭಾಳ ಪ್ರೀತಿಯಿಂದ ಒಂದು ರೀತಿ ತವ್ರ ಮನೆಗೆ ಬಂದಂಗೆ ಬಂದೆ. ಇವತ್ತು ನನ್ನ ಆರೋಗ್ಯ ನಿಜವಾಗ್ಲೂ ಕೈ ಕೊಟ್ಟಿತ್ತು. ಆದರೂ ಕೂಡ ಯಾಕೆ ಬಂದೆ ಅಂತ ಕೇಳಿದ್ರೆ, ನಿಮ್ಮೂರಿಗೆ ನಾವು ಬರಬೇಕಾದ್ರೆ ನಮ್ಮ ನಿಮ್ಮ ಮನಸ್ಸು ಒಂದಿರಬೇಕು. ಹಾ, ಅದು ಅವರು ಮೊನ್ನೆ ಅದು ಹೇಳ್ತೀನಿ, ಅವ್ರ ಜನಪದ ಭಾಷೆ ಒಳಗೆ ಹೇಳ್ತಾರೆ, ಅಣ್ಣನ ಆರೆತ್ತ ತಮ್ಮನ ಮೂರೆತ್ತ ನಮ್ಮಪ್ಪನೆತ್ತ 16 ಬರುವಾಗ ನನ್ನೂರ ಭೂಮಿ ನಡಗ್ಯಾವ ಅಂತ ಹೇಳ್ತಾರೆ. ಹಂಗ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ. ಆಗ್ಯಾವ ನಮ್ ಜ್ವಾಳ ಉಳ್ದಾವ ನಮ್ಮ ಆಗ್ಯಾವ ನಮ್ ಜ್ವಾಳ ತೀರಿಲ್ಲ ನಮ್ಮ ಹಾಡ, ಸಾಕ ಗೌರವ ಕೈಬೀಡ ನನ್ನ ಮನೆಯ ಜ್ಞಾನದತ್ಯವ ಬೈದಾಳ ಅಂತ ಹೇಳಿ ಅವ್ರ ಬಗ್ಗೆ ಗರತಿ ಹೇಳ್ತಾಳ. ತೋಳುವ ಅದೇನೋ ಹೇಳ್ತಾರಲ್ಲ, ಬೀಸುವ ಕಲ್ಲಿಗೆ ತೋಳಾಡಿ ತೊಡೆಯಾಡಿ ನಾಗರ ಹೆಡೆಯಂತ ನಡವಾಡಿ ಗೌರವ ನಿನ್ನ ಕೂಡಾಡಿ ದಣಿಯನ ಕೋಲ. ಇವತ್ತು ಅವ್ರು ಕೂಡ ಆಡಿ ನಾನು ನನಗೇನಾಗಿಲ್ಲ ಅಂತ ಕೇಳಿದ್ರೆ ಯಾವ ಜ್ವರದ ಬಾಧೆ ಇಲ್ಲ. ನಮ್ಮ ಶಿವರಂಜನಿ ಮೇಡಮ್ ಅವ್ರು ಬಂದು ಕೂಡ್ಲೆ ಎರಡು ರಾಗಿ ಇದು ಚಲೋ ಜೋಳ ಯಾವ್ದದು ಸಜ್ಜಿ ರೊಟ್ಟಿ ಹಾಕ್ಬಿಟ್ರು. ಸಿದ್ದೇಶ್ವರಪ್ಪ ಮಾಡಿದ ಕೈ ಅವು ನನ್ಗೆ ಕೊಟ್ಟು ಕೂಡ್ಲೆ ನನ್ನ ಜ್ವರನೂ ಇಲ್ಲ ಏನೂ ಇಲ್ಲ, ಮೈಯಾಗೆಲ್ಲ ಹೋಗೇ ಬಿಟ್ಟ ಅಂತ. ಆ ಕೈ ಒಳಗೆ ಎಷ್ಟು ತಪಸ್ಸಿರ್ಬೇಕು ನಮ್ಮ ಅವ್ವನ ಕೈಯಾಗ. ನಿಜವಾಗ್ಲಿ ಫ್ಯಾಮ್ಲಿ ನೋಡಿ ಎಲ್ಲರನ್ನು ನೋಡಿ ಬಹಳ ಖುಷಿ ಆಯ್ತು. ಹೀಗೆ ಹಾಲುಂಡ ತವರಿಗೆ ಏನೆಂದು ಹರಸಲಿ, ಹೊಳದಂಡೆಯಲ್ಲಿರುವ ಕರಕೀಯ ಕುಡಿಯಂಗ ಹಬ್ಬಲಿ ಅವರ ರಸಬಳ್ಳಿ ಅಂತ ಹಾರೈಸಿ ತಮ್ಮೆಲ್ಲರಿಗೂ ಬಸವಾದಿ ಪ್ರಮುಖರ ಕೃಪೆಯನ್ನು ಕೋರಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.